ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, swami vivekananda ರು ಸನ್ಯಾಸಿಯಾಗಿ ದೇಶ ಪರ್ಯಟನೆ ಮಾಡುವಾಗ ಒಮ್ಮೆ ಕಾಶಿಯ ಒಂದು ಕೆರೆಯ ದಡದ ಮೇಲೆ ನಡೆದುಕೊಂಡು ಹೋಗುತ್ತಾ ಇದ್ದರು. ಆಗ ಅಲ್ಲಿದ್ದ ಎತ್ತರವಾದ ಮರಗಳ ಮೇಲಿಂದ ಕೋತಿಗಳು ಸ್ವಾಮಿ ವಿವೇಕಾನಂದರನ್ನ ನೋಡಿ ಬೆನ್ನೆತ್ತಿ ಓಡಿಸಿಕೊಂಡು ಬಂದವು. ಸ್ವಾಮಿ ವಿವೇಕಾನಂದರು ಭಯದಿಂದ ಆಗ ತಕ್ಷಣ ಏನು ಮಾಡಬೇಕೆಂದು ತೋಚದೆ ಸದ್ಯಕ್ಕೆ ಆ ಕೋತಿಗಳಿಂದ ತಪ್ಪಿಸಿಕೊಂಡರೆ ಸಾಕೆಂದು ಅಲ್ಲಿಂದ ಓಡುತ್ತಾರೆ. ಆಗ ದೂರದಿಂದ ಇದನ್ನೆಲ್ಲ ನೋಡುತ್ತಿದ್ದ ಒಬ್ಬ ಸಾಧು, ಓ ಸನ್ಯಾಸಿ, ಓಡಬೇಡ, ಎದುರಿಸು, ಓಡಬೇಡ, ಎದುರಿಸಿ ನಿಲ್ಲು ಎಂದು ಜೋರಾಗಿ ಕೂಗಿ ಹೇಳುತ್ತಾರೆ. ಕೋತಿಗಳಿಗೆ ಬೆನ್ನು ತೋರಿಸಿ ಓಡುತ್ತಿದ್ದ ಸ್ವಾಮಿ ವಿವೇಕಾನಂದರು ಆ ಸಾಧು ಹೇಳಿದ ಮಾತುಗಳನ್ನ ಕೇಳಿಸಿಕೊಂಡು ತಕ್ಷಣ ನಿಲ್ಲುತ್ತಾರೆ. ಆಗ ಹಿಂದೆ ಬೆನ್ನಟ್ಟಿ ಬರುತ್ತಿದ್ದ ಕೋತಿಗಳು ಸಹ ನಿಲ್ಲುತ್ತವೆ. ಆಗ ಸ್ವಾಮಿ ವಿವೇಕಾನಂದರು ತಕ್ಷಣ ಹಿಂದಕ್ಕೆ ತಿರುಗಿ ಕೆಳಗೆ ಬಾಗಿ ಒಂದು ಸಣ್ಣ ಕಲ್ಲನ್ನ ಕೈಗೆತ್ತಿಕೊಂಡ ತಕ್ಷಣ ಕೋತಿಗಳು ದಿಕ್ಕಾಪಾಲಾಗಿ ಓಡಿ ಹೋಗುತ್ತವೆ. ಸ್ವಾಮಿ ವಿವೇಕಾನಂದರು ತಮ್ಮ ಜೀವನದಲ್ಲಾದ ಈ ಘಟನೆಯಿಂದ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳಿಗೆ ಬೆನ್ನು ತೋರಿಸಿ ಓಡಬಾರದು, ಎದೆಕೊಟ್ಟು ಆ ಸಮಸ್ಯೆಗಳನ್ನ ಎದುರಿಸಬೇಕು ಎಂಬ ಮಹತ್ತರವಾದ ಪಾಠವೊಂದನ್ನು ಕಲಿತರು. ಹಾಗೆಯೇ ಈ ಜಗತ್ತಿಗೂ ಕೂಡ ಅದನ್ನ ಕಲಿಸಿದರು. ಪ್ರೀತಿಯ ಯುವ ಮಿತ್ರರೇ, ನಮ್ಮ ಜೀವನದ ಕಷ್ಟಗಳಿಗೆ ಆದರ್ಶ ವ್ಯಕ್ತಿಗಳಿಂದ ಸ್ಫೂರ್ತಿಗಳನ್ನ ಕಸಿದುಕೊಳ್ಳಬೇಕು. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತವೆ, ಹಾಗೆ ಬಂದೇ ಬರುತ್ತವೆ. ಹಾಗಂತ ಎಲ್ಲವನ್ನ ಬಿಟ್ಟು ಓಡಬಾರದು, ಇಲ್ಲ ಪ್ರಾಣನೇ ಕಳೆದುಕೊಳ್ಳಬಾರದು. ಸಮಸ್ಯೆಗಳೇ ಇಲ್ಲದ ವ್ಯಕ್ತಿಗಳನ್ನ ಯಾರಾದರೂ ನೋಡಿದ್ದೀರಾ? ಖಂಡಿತ ಇಲ್ಲ. ಆ ದೇವರಿಗೂ ಕೂಡ ಸಮಸ್ಯೆಗಳು ಇರುತ್ತವೆ. ನೀವು ಊಟ ಮಾಡುವಾಗ ಊಟದಲ್ಲಿ ಕಲ್ಲು ಸಿಕ್ಕರೆ ಕಲ್ಲನ್ನ ಬಿಸಾಡುತ್ತೀರೋ ಇಲ್ಲ ಊಟವನ್ನೇ ಬಿಸಾಡುತ್ತೀರೋ? ಕಲ್ಲನ್ನ ತಾನೇ. ಅದೇ ರೀತಿ ನಮ್ಮ ಜೀವನ ಊಟವಿದ್ದಂತೆ. ನೀವು ಸಮಸ್ಯೆಗಳೆಂಬ ಕಲ್ಲನ್ನ ಆಯ್ದು ಬಿಸಾಡಬೇಕೇ ಹೊರತು ಜೀವನವೆಂಬ ಊಟವನ್ನಲ್ಲ. ಒಬ್ಬ ಬಡವನಿಂದ ಹಿಡಿದು ಶ್ರೀಮಂತನವರೆಗೂ ನಾನಾ ಸಮಸ್ಯೆಗಳಿರುತ್ತವೆ. ನಾವು ಅದನ್ನ ಹೇಗೆ ಬಗೆಹರಿಸುತ್ತೀವಿ ಅನ್ನೋದೇ ಇಲ್ಲಿ ಮುಖ್ಯವಾದದ್ದು. ನೆನಪಿಡಿ, ನಿಮ್ಮ ದಾರಿಯಲ್ಲಿ ಅನೇಕ ಸಮಸ್ಯೆಗಳು ಹಿಂದಿಂದೆ ಬರುತ್ತಿದ್ದಾವೆ ಅಂದರೆ ನೀವು ಸರಿಯಾದ ದಾರಿಯಲ್ಲಿ, ನ್ಯಾಯಸಮ್ಮತ ದಾರಿಯಲ್ಲಿ ಹೋಗುತ್ತಿದ್ದೀರಾ ಎಂದುಕೊಳ್ಳಿ. ನಿಮ್ಮ ಗುರಿಗೆ ಸ್ವತಃ ನೀವೇ ದಾರಿಯನ್ನ ಸೃಷ್ಟಿ ಮಾಡಿ, ಅದರ ಮೇಲೆ ಮಾತ್ರವೇ ಯೋಚನೆ ಮಾಡಿ. ನಿಮ್ಮ ಸಮಸ್ಯೆಗಳನ್ನ ಫೋಕಸ್ ಮಾಡಿ, ಪರಿಹಾರಗಳನ್ನ ಅಳೆದು ನಿರ್ಧರಿಸಿ. ಆವಾಗ ಮಾತ್ರ ಸಮಸ್ಯೆಗಳು ಪರಿಹಾರವಾಗುವುದು. ಬೆಂಕಿ ಚಿನ್ನವನ್ನ ಪರೀಕ್ಷಿಸುವಂತೆ ಸಮಸ್ಯೆಗಳು ಧೈರ್ಯಶಾಲಿಯನ್ನ ಪರೀಕ್ಷೆ ಮಾಡುತ್ತವೆ. ಮನುಷ್ಯ ಎಡವಬೇಕು, ಯಾಕಂದ್ರೆ ಸರಿಯಾಗಿ ನಡೆಯುವುದನ್ನ ಕಲಿಯೋಕೆ. ಮೊದಲು ದೇಕು, ನಂತರ ನಡಿ, ಆನಂತರ ಓಡು, ತದನಂತರ ಸ್ಥಿರವಾಗಿ ನಿಲ್ಲು. ಸಮಸ್ಯೆ ಬಂದಾಗ ಆತುರದ ನಿರ್ಧಾರವನ್ನ ಯಾವತ್ತೂ ತೆಗೆದುಕೊಳ್ಳಬೇಡಿ. ಅಲ್ಲಿ ಆಲೋಚನೆ ಮಾಡಿ, ಈ ಸಮಯ ಬದಲಾಗುತ್ತದೆ ಎಂದು ಆಲೋಚನೆ ಮಾಡಿ. ಖಂಡಿತ ಸಮಯ ಬದಲಾದಂತೆ ಸಮಸ್ಯೆಯು ಕೂಡ ಪರಿಹಾರವಾಗುತ್ತದೆ. ಜ್ಞಾನಿ ತನ್ನ ಮನಸ್ಸಿನ ಒಡೆಯನಾದರೆ ಮೂರ್ಖ ತನ್ನ ಮನಸ್ಸಿನ ಗುಲಾಮನಾಗುತ್ತಾನೆ. ನಮ್ಮ ಜೀವನದಲ್ಲಿ ತಪ್ಪುಗಳಿಂದ, ಸಮಸ್ಯೆಗಳಿಂದ ಪಾಠಗಳನ್ನು ಕಲಿಯುತ್ತಿರಬೇಕು. ಯಾಕಂದರೆ ಪರಿಹಾರಗಳು ಕೂಡ ತಪ್ಪುಗಳಿಂದ ತಿಳಿಯುತ್ತವೆ. ಸಮಸ್ಯೆಯೇ ಸಾಧನೆಯ ಮೊದಲ ಮೆಟ್ಟಿಲು. ಇವತ್ತು ಒಬ್ಬ ಮನುಷ್ಯ ದೊಡ್ಡ ವ್ಯಕ್ತಿಯಾಗಿ ಹೊರಹೊಮ್ಮಬೇಕಾದರೆ ಅದಕ್ಕೆ ಕಾರಣ ಅವನ ಸಮಸ್ಯೆಯೇ ಹೊರತು ಬೇರೇನೂ ಅಲ್ಲ. ಸಮಸ್ಯೆಯೇ ಇರಲಿಲ್ಲವೆಂದರೆ ಯಾರಿಗೂ ಕೂಡ ಸಾಧನೆಯ ಕಿಚ್ಚು ಬರೋದಿಲ್ಲ. ಕೆಲವೊಮ್ಮೆ ಸಮಸ್ಯೆ ಬರುವುದಕ್ಕಿಂತ ಮೊದಲು ಪರಿಹಾರ ಬಂದಿರುತ್ತವೆ. ಅದನ್ನು ನಾವು ಗುರುತಿಸಬೇಕು. ಇದಕ್ಕೆ ಮಾದರಿಯಾಗಿ ನಮ್ಮ ನೆಚ್ಚಿನ ವಿಜ್ಞಾನಿ ಅಬ್ದುಲ್ ಕಲಾಮರನ್ನ ತೆಗೆದುಕೊಳ್ಳೋಣ. ಕಲಾಂ ಅವರ ಬಗ್ಗೆ ತಿಳಿದಿರುತ್ತೀರಿ, ಆದರೆ ಮತ್ತೆ ವಿವರಿಸಬೇಕಾಗಿದೆ. ಕಲಾಂ ರವರು ಒಂದು ಬಡ ಕುಟುಂಬದಿಂದ ಬಂದಂತಹ ವ್ಯಕ್ತಿ. ಕಿತ್ತು ತಿನ್ನುವ ಬಡತನವಿದ್ದರೂ ಅದನ್ನೆಲ್ಲ ಲೆಕ್ಕಿಸದೆ ಪೇಪರ್ ಮಾರಿಯಾದರೂ ವಿದ್ಯಾಭ್ಯಾಸವನ್ನ ಪೂರೈಸಿ ಕೊನೆಗೊಂದು ದಿನ ಭಾರತ ದೇಶ ಕಂಡ ಮಹಾನ್ ವ್ಯಕ್ತಿಯಾಗಿ ಹೊರಹೊಮ್ಮಿದರು. ಒಂದು ವೇಳೆ ಅವರನ್ನ ಆವರಿಸಿದ್ದ ಕಿತ್ತು ತಿನ್ನುವ ಬಡತನದಿಂದ ವಿದ್ಯಾಭ್ಯಾಸವನ್ನ ಬಿಟ್ಟು ಕೂಲಿ ಕೆಲಸಕ್ಕೋ ಅಥವಾ ವ್ಯಾಪಾರವನ್ನ ಮಾಡಿಕೊಂಡಿರುತ್ತಿದ್ದರೆ ಇವತ್ತು ಅವರ ಹೆಸರು ಭಾರತೀಯರ ಮನದಲ್ಲಿ ಅಜರಾಮರವಾಗಿ ಉಳಿದುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ತಾನು ತನ್ನ ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದು ಛಲ ತೊಟ್ಟಿದ್ದರಿಂದ ವಿಜ್ಞಾನಿಯಾಗಿ ಹೊರಹೊಮ್ಮಿದ್ದರು. ಅದಕ್ಕೆ ಹೇಳಿದ್ದು ಸಮಸ್ಯೆಗಳೇ ಸಾಧನೆಯ ಮೊದಲ ಮೆಟ್ಟಿಲು ಅಂತ. ಜೀವನವಿಡೀ ಸುಖದಲ್ಲಿಯೇ ಇದ್ದರೆ ಅದು ನಿಜವಾದ ಜೀವನ ಅಲ್ಲ. ಯಾವಾಗ ಸಮಸ್ಯೆಗಳು ಎದುರಾಗಿ ಅದಕ್ಕೆ ಪರಿಹಾರವನ್ನ ಹುಡುಕಿ ಮುಂದೆ ಸಾಗುತ್ತೀವೋ ಅದು ನಿಜವಾದ ಜೀವನವಾಗಿರುತ್ತದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.